ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ನನ್ನ ಮೇಲೆ ಕೊಲೆ ಸಂಚು ನಡೆದಿದ್ದು, ಕಾರಿಗೆ ಜಿಪಿಎಸ್ ಹಾಕುವ ಕೆಲಸ ಮಾಡಿದ್ರು. ಒಟ್ಟು 70 ಲಕ್ಷಕ್ಕೆ ಸುಪಾರಿ ಕೊಟ್ಟಿದ್ದಾರೆ ಎಂದು ಎಂಎಲ್ಸಿ ರಾಜೇಂದ್ರ ರಾಜಣ್ಣ ತುಮಕೂರಿನಲ್ಲಿ ತಿಳಿಸಿದ್ದಾರೆ. ಕೊಲೆ ಸಂಚು ಪ್ರಕರಣ ಸಂಬಂಧ ಎಂಎಲ್ಸಿ ರಾಜೇಂದ್ರ ರಾಜಣ್ಣ ಅವರು ಇಂದು ತುಮಕೂರಿನ ಎಸ್ಪಿ ಕಚೇರಿಗೆ ಆಗಮಿಸಿ ಎಸ್ಪಿ ಅವರಿಗೆ ದೂರು ಸಲ್ಲಿಸಿ ನಂತರ ಮಾತನಾಡಿದರು. ಎಸ್ಪಿ ಅವರಿಗೆ ವಿವರವಾಗಿ ದೂರು ನೀಡಿದ್ದೇನೆ. ನನ್ನ ಮೇಲೆ ಕೊಲೆ ಸಂಚು ನಡೆದಿದ್ದು, ಕಾರಿಗೆ ಜಿಪಿಎಸ್ ಹಾಕೋ ಕೆಲಸ ಮಾಡಿದ್ರು. ಒಟ್ಟು 70 ಲಕ್ಷಕ್ಕೆ ಸುಪಾರಿ ಕೊಟ್ಟಿದ್ದಾರೆ. ಅದರಲ್ಲಿ 5 ಲಕ್ಷ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ, ಯಾರಿಗೆ ಕೊಟ್ಟಿದ್ದಾರೆ, ಏನು ಅಂತ ಗೊತ್ತಿಲ್ಲ. ನಾನು ಆಯ್ತು, ನನ್ನ ಕೆಲಸ ಆಯ್ತು ಅಂತ ಇರೋನು ನಾನು. ಅಂತಹದ್ರಲ್ಲಿ ನನ್ನ ಮೇಲೆ ಕೊಲೆ ಸಂಚು ರೂಪಿಸಿದ್ದಾರೆ. ಈ ಬಗ್ಗೆ ಸೋಮು ಮತ್ತು ಭರತ್ ಅನ್ನೋ ಹೆಸರು ಆಡಿಯೋದಲ್ಲಿ ಬಂದಿದೆ. ಅವರಿಬ್ಬರು ಯಾರು ಅಂತ ನನಗೆ ಗೊತ್ತಿಲ್ಲ. ಲೇಡಿ ಮತ್ತು ಹುಡುಗ ಮಾತನಾಡಿರೋ 12 ನಿಮಿಷದ ಆಡಿಯೋ ಅದು. ಸುಪಾರಿ ಕೊಟ್ಟಿದ್ದಾರೆ, ಹೊಡೆಯಬೇಕು ಅಂತ ಏನ್ ವಿಚಾರ ಅಂತ ತನಿಖೆಯಾಗಬೇಕು. ದ್ವೇಷ ಏನಕ್ಕೆ ಅಂತ ಗೊತ್ತಿಲ್ಲ. ಜಿಪಿಎಸ್ ಚೀಪ್ ಕಾರ್ಗೆ ಅಳವಡಿಸಬೇಕು ಅಂತ ಇದ್ರಂತೆ. ಜನವರಿಯಲ್ಲಿ ನನ್ನ ಸರ್ಕಲ್ನಲ್ಲಿ ಈ ಆಡಿಯೋ ಸಿಕ್ತು. ನಾನು ತಮಾಷೆ ಅಂತ ಸುಮ್ಮನಾಗಿದ್ದೆ. ಆದ್ರೆ ಅದು ಸೀರಿಯಸ್ ಅಂತ ಗೊತ್ತಾಗಿ ದೂರು ನೀಡಿದ್ದೇನೆ. ಹನಿ ಟ್ರಾಪ್ ವಿಚಾರವಾಗಿ ಸಿಐಡಿ ಅವರು ತನಿಖೆ ನಡೆಸ್ತಾ ಇದ್ದಾರೆ. ನಿನ್ನೆ ನಮ್ಮ ಮನೆ ಹತ್ತಿರ ಬಂದಿದ್ದಾರೆ, ತನಿಖೆ ನಡೆಸ್ತಿದ್ದಾರೆ. ಶಾಮಿಯಾನ ಹಾಕೋರು ನನ್ನ ಸ್ನೇಹಿತರೇ ಇದ್ದಾರೆ. ಸುಮ್ಮನೆ ಅವರನ್ನ ಎಳೆಯೋಕೆ ಇಷ್ಟ ಇಲ್ಲ ಎಂದು ರಾಜೇಂದ್ರ ರಾಜಣ್ಣ ತುಮಕೂರಿನಲ್ಲಿ ಹೇಳಿಕೆ ನೀಡಿದ್ದಾರೆ.
ಸೊ ಇವತ್ತು ನಾನು ಬೆಳಿಗ್ಗೆ 11 ಗಂಟೆಗೆ SP ಅವ್ರನ್ನ ಬರ್ತೀನಿ ಅಂತ ಹೇಳಿದೆ. ಈಗ ಬಂದು ನಾನು SP ಅವ್ರಿಗೆ ಆ ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ. ಸೊ ಇದ್ರ ಮೇಲೆ FIR ಮಾಡಬೇಕು ಅಂತ ಮಾತನ್ನು ಈಗ ನಾನು ಇಲ್ಲಿ ಹೇಳಿದ್ದೀನಿ. ಸೊ ಅದನ್ನು ಲೋಕಲ್ಲಾಗಿ ನಮ್ಮ ಕ್ಯಾಸಂದ್ರ ಸ್ಟೇಷನಿಗೆ ಬರುತ್ತೆ. ಆ ಕ್ಯಾಸಂದ್ರ ಸ್ಟೇಷನಲ್ಲಿ FIR lodge ಮಾಡ್ತೀವಿ ಅಂತ ಮಾತನ್ನು SP ಅವರು ಈಗ ಹೇಳಿದ್ದಾರೆ. ಇದು ನನಗೆ ನವಂಬರಲ್ಲಿ ಏನು ನನ್ನ ಮಗಳು ಬರ್ಡೇ ನಡೆಯುತ್ತೆ ಮನೆಯಲ್ಲಿ. ಆ ಬರ್ಡೇ ವಿಚಾರದಲ್ಲಿ ಶಾಮಿಯಾನ ಹಾಕೋ ಬರುವಂಥ ಸಂದರ್ಭದಲ್ಲಿ ಮನೆಗೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಅಲ್ಲಿ ನನ್ನ ಕಾರ್ಗೆ ಒಂದು GPS fix ಮಾಡಬೇಕು, ಟ್ರ್ಯಾಕರ್ ಮಾಡಬೇಕು ಅಂತ ಮಾತನ್ನು ಈಗ ಆಡಿಯೋ ಕ್ಲಿಪ್ಪಲ್ಲೆಲ್ಲ ಅದು ರೆಕಾರ್ಡ್ ಆಗಿರುವಂಥದ್ದು. ಸೊ ಅದು ಟೋಟಲಾಗಿ ಅದು 70 ಲಕ್ಷಕ್ಕೆ ಸುಪಾರಿ ಕೊಡುವಂಥದ್ದು. ಅದರಲ್ಲಿ 5 ಲಕ್ಷ ಅಡ್ವಾನ್ಸ್ ಬರುತ್ತೆ. 70 ಲಕ್ಷ ಟೋಟಲಾಗಿ ಮಾಡಬೇಕು ಅಂತ 5 ಲಕ್ಷ ಸುಪಾರಿ ಬರುತ್ತೆ. ಅದು ಏನಕ್ಕೆ ಸುಪಾರಿ ಕೊಟ್ಟಿದ್ದಾರೆ ಅದು, ಯಾಕಂದರೆ ನನ್ನ ಮೇಲೆ ಯಾರಿಗೂ ಇಡೀ ರಾಜ್ಯದಲ್ಲಿ ಏನು ದ್ವೇಷ ಇಲ್ಲ. ಸೊ ನಾನು ಯಾರ ವಿಚಾರಕ್ಕೆ ಹೋಗೋದಿಲ್ಲ, ನಂದು ಯಾವುದು ರಿಯಲ್ ಎಸ್ಟೇಟ್ ಇಲ್ಲ, ನಾನಾಯಿತು, ನನ್ನ ಕೆಲಸ ಆಯಿತು. ಬಟ್ ಆದರೆ ಇದು ಏನಕ್ಕೆ ಮಾಡಿದ್ದಾರೆ, ಏನಾಗಿದೆ ಅನ್ನೋವಂಥದ್ದನ್ನು ನಾನು ತನಿಖೆ ಆಗಬೇಕು ಅಂತೇಳಿ ನಾನು ಇವತ್ತು ನೆನ್ನೆ DG ಅವ್ರಿಗೂ ಅದನ್ನೇ ಮಾತಾಡಿರುವಂಥದ್ದು, ಮತ್ತು ಈಗ SP ಅವ್ರಿಗೂ ಅದನ್ನೇ ನಾನು ಹೇಳಿರುವಂಥದ್ದು.
ಸರ್, ಯಾರು ಯಾವ ಕಡೆಯಿಂದ ಸರ್ ಸುಪಾರಿ ಕೊಟ್ಟವ್ರು ಯಾರು ಅಂತ?
ಕೊಲೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು. ಹಾಂ, ಯಾರು?
ಅಲ್ಲ, ಈಗ ಸುಪಾರಿ ಕೊಟ್ಟಿರೋದ್ರಲ್ಲಿ ಅದರಲ್ಲಿ ಭಾಳ ಜನದ ಹೆಸರಿದೆ, ಯಾರ್ಯಾರ್ದು ಹೆಸರು. ಅದರಲ್ಲಿ ಮೇಯ್ನಾಗಿ ಸೋಮ ಮತ್ತು ಭರತ್ ಅನ್ನೋರ್ದು ಒಂದು ಎರಡು ಹೆಸರು ಜಾಸ್ತಿ ಆ ಒಂದು ಆಡಿಯೋ ಕ್ಲಿಪ್ಪಲ್ಲಿ ಬರೋವಂಥದ್ದು. ಸೊ ಅದರಿಂದ ನಾನು ಯಾರೆಲ್ಲ ಇದ್ದಾರೆ ಆ ಒಂದು ತನಿಖೆ ಆಗಬೇಕು ಅಂತ ಹೇಳಿ ನಾನೀಗ SP ಅವ್ರನ್ನ ಕೇಳ್ಕೊಂಡೆ.
ಅಲ್ಲ, ಸೋಮ ಯಾರು ಸರ್?
ಅಲ್ಲ, ಅವ್ರ ಹಿಂದೆ ಯಾರಿದ್ದಾರೆ ಸರ್?
ಸರ್ ಅವ್ರು ಯಾರು?
ಸರ್, ಶಾಮಿಯಾನ ಹಾಕಕ್ ಬಂದಿರಲ್ಲ
ಸೋಮ ಮತ್ತು ಭರತ್ ಯಾರು ಸರ್ ಅವರು?
ಅವ್ರು ಯಾರು ಸರ್? ಅವ್ರ ಹಿಂದೆ ಯಾರಿದ್ದಾರೆ ಅಂತ?
ಗೊತ್ತಿಲ್ಲ ಗೊತ್ತಿಲ್ಲ, ನನಗೆ
ಸೋಮ ಮತ್ತು ಭರತ್ ಯಾರು?
ಸರ್,
ತುಮಕೂರು ಜೈಲಲ್ಲಿ ಇದ್ದಾರೆ ಅನ್ನೋ
ಗೊತ್ತಿಲ್ಲ.
ತುಮಕೂರು ಜಿಲ್ಲೆಯವರ ಏನು ಅಂತ?
ಮಾಹಿತಿ ಇದೆ ಸರ್. ತುಮಕೂರು ಜೈಲಲ್ಲೇ ಕೂಡ ಓರ್ವ ನಿಮಗೆ ಇದು ಮಾಡಿರೋದು, ಪ್ರಯತ್ನ ಮಾಡಿದಂತ
ಈಗ ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಓಕೆ, ಸೊ ಹೆಸರು ಅಲ್ಲಿ ಬಂದಿರೋದನ್ನು ನಾನೀಗ SP ಅವ್ರಿಗೆ ಹೇಳಿದ್ದೀನಿ, ಅದನ್ನು ತನಿಖೆ ಮಾಡ್ತೀನಿ ಅಂತ ಮಾತನ್ನು SP
ಆಡಿಯೋದಲ್ಲಿ ಯಾರ್ಯಾರು ಸರ್ ಮಾತಾಡ್ತಿರೋರು ಯಾರ್ಯಾರು?
ಸರ್ ಅವತ್ತು ಬಂದಿದ್ರಲ್ಲ ಸರ್.
ಒಂದು ಲೇಡಿ ಮತ್ತು ಒಬ್ಬ ಹುಡುಗ ಮಾತಾಡ್ತಾರೆ
ಅಲ್ಲ, ಅವರು ಸೋಮ ಭರತ್ ಅಂತ ನಿಮ್ಗೆ ಹೇಗೆ ಗೊತ್ತಾಯ್ತು?
ಆಡಿಯೋದಲ್ಲಿದೆ ಅದು.
ಆಡಿಯೋದಲ್ಲಿ.
ಆಡಿಯೋ ಕ್ಲಿಪ್ಪಿಂಗಲ್ಲಿ ಅದು 18 ನಿಮಿಷದ ಕಾನ್ವರ್ಸೇಷನ್ ನನಗೆ ಇರುವಂಥದ್ದು.
ಓಕೆ.
ಅಲ್ಲ, ಏನು ವಿಚಾರಕ್ಕೆ ಸುಪಾರಿ ಏನು ವಿಚಾರಕ್ಕೆ?
ಸರ್ ಅವತ್ತು
ಅದಕ್ಕೆ ತನಿಖೆ ಆಗಲಿ ಅಂತ ನಾನು ಹೇಳಿ, ಏನು ವಿಚಾರ ಅಂತ ನನಗೆ ಗೊತ್ತಿಲ್ಲ. ಅವರು ಸುಪಾರಿ ಕೊಟ್ಟಿದ್ದಾರೆ, ಹೊಡಿಬೇಕು, ಮಂತ್ರಿ ಮಗನ ಹೊಡಿಬೇಕು ಅಂತ ಮಾತು ಬರುತ್ತಲ್ಲಿ. ಸೊ ಈಗ ಮಾತುಗಳಿದ್ದಂಥ ಸಂದರ್ಭದಲ್ಲಿ ಮನೆಗೆ ಮಗಳು ಬರ್ಡೇ ದಿವಸ ಹಿಂದಿನ ದಿವಸ ಬಂದು ಮಾಡಬೇಕು ಅಂತಲೂ ನಡೆಯುತ್ತೆ, ಕಾರ್ಗೆ ಟ್ರ್ಯಾಕರ್ ಹಾಕಬೇಕು ಅಂತ ಮಾತು ನಡೆಯುತ್ತೆ. ಸೊ ಈಗೆಲ್ಲ ಅದು ಆಡಿಯೋ ಕ್ಲಿಪ್ಪಲ್ಲಿದೆ. ಸೊ ಆಡಿಯೋ ಕ್ಲಿಪ್ನ ನಾನು ಇವತ್ತು ಮಾನ್ಯ SP ಅವರು ಕೊಟ್ಟಿದ್ದೀನಿ.
ಸರ್ ಅವತ್ತು
ಪ್ರೀತಿ ಹೆಚ್ಚಾಗಿ
ಗೊತ್ತಿಲ್ಲಪ್ಪ, ದ್ವೇಷ ಏನಕ್ಕೆ ಅಂತ ನಾನು ಹೇಳಿದ್ನಲ್ಲ, ದ್ವೇಷ ಏನಕ್ಕೆ ಅಂತ ಗೊತ್ತಿಲ್ಲ.
ಅಲ್ಲ, ಈಗ ನಿಮ್ಮ ಟೀಮಲ್ಲೇ ಸೇರ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ ಹೇಗೆ ಅಂತ ಅವರು
ಇದು ಆಡಿಯೋ ಯಾವಾಗ ಲಭ್ಯ ಆಗುತ್ತೆ ಸರ್ ನಿಮಗೆ?
ಯಾರು ನಮ್ಮ ಟೀಮಲ್ಲಿ ಯಾರು?
ನಿಮ್ಮ ಜೊತೆಲಿ ಇದ್ಕೊಂಡು? ಅಂದ್ರೆ ಈಗ GPS ಅಲ್ಲಿ ಹಾಕಬೇಕು ಅಂತ ಹೇಳಿದ್ರೆ
ಅಲ್ಲ, GPS ಹಾಕ್ತಾ ಅದು ಯಾವ ರೀತಿ ನಾನು ನೋಡಿಲ್ಲ, ಅದೇನೋ ಚಿಪ್ ಬರುತ್ತಂತೆ, ನನಗೂ ಆ ಚಿಪ್ ಯಾವತ್ತೂ ನಾನು ನೋಡಿಲ್ಲ.
ಹಾಂ
ಆ GPS ಹಾಕಬೇಕು, ಆ ಚಿಪ್ಪು ಕಾರ್ಗೆ ಅಳವಡಿಸ್ಬೇಕು ಅಂತ ಹೇಳಿ ಅದರಲ್ಲಿ ಇರೋವಂಥದ್ದು.
ಬೈಟ್ ತಗೋತಿದ್ದೀನಿ.
ಸೊ ಅದರಿಂದ ನನಗೆ ಅದ್ರ ಬಗ್ಗೆ
ಆಡಿಯೋ ಹೇಗೆ ಲಭ್ಯ ಆಯಿತು ಸರ್? ಯಾವತ್ತು ಆಯಿತು? ಯಾವತ್ತು?
ನನಗೆ ಜನವರಿಯಲ್ಲಿ ಸಿಕ್ತದು. ಜನವರಿಯಲ್ಲಿಗೆ ನನ್ನ ಸ್ವಲ್ಪ ಸರ್ಕಲಲ್ಲಿ ಆ ಒಂದು ಆಡಿಯೋ ಕ್ಲಿಪ್ ನನಗೆ ಸಿಕ್ತು.
ಹಾಂ, ಬೈಟ್ ಲೈವ್ ಹೋಗ್ತಾ ಇದ್ದೀನಿ, ತಗೊಳ್ಳಿ.
ನಾನು ಅದಾದಮೇಲೆ ಸ್ವಲ್ಪ ತಮಾಷೆ ಅಂದ್ಕೊಂಡು ನಾನು ಸುಮ್ಮನಾದೆ.
ಹಾಂ, ಆಮೇಲೆ
ಬಟ್ ನನಗೆ ಸ್ವಲ್ಪ ಬೇರೆ ಬೇರೆ ಕಡೆಯಿಂದ ನನ್ನ ಮಾಹಿತಿ ಪ್ರಕಾರ ಇಲ್ಲ, ಅದು ಆಗ್ತಾ ಇರುವಂಥದ್ದು ನಡೀತಾ ಇದೆ, ಸ್ವಲ್ಪ ಹುಷಾರಾಗಿರು ಅಂತ ಮಾತನ್ನು ಹೇಳಿದ್ರು.
ಅಲ್ಲ, ಇದು ಯಾಕೆ ನಡೆದಿರ್ಬೋದು, ಇದರಿಂದ ಯಾರಿದ್ದಾರೆ ಅನ್ನೋದು ಏನಾದ್ರು ಡೌಟ್
ಸರ್. ಈಗ ಹನಿಟ್ರಾಪ್
ಸರ್
ಗೊತ್ತಿಲ್ಲ.
ಇದೆಯಾ ನಿಮಗೆ?
ಅವತ್ತು ನಿಮ್ಮ ಸರ್ ನಿಮ್ಮ ಮನೆ
ಪ್ರಕರಣ ಸರ್, ಹನಿಟ್ರಾಪ್ ಪ್ರಕರಣ CIDಗೆ ವಹಿಸಿದ್ದಾರೆ ಸರ್. ಈಗ
ನೋಡಿ, ಹನಿ ಟ್ರ್ಯಾಪ್ ವಿಚಾರಕ್ಕೂ ಈ ಟ್ರ್ಯಾಪ್ ಈ ಏನು ಸುಪಾರಿದಕ್ಕೂ ಇದು ಬೇರೆ.
ಶಾಮಿಯಾನ ಓನರ್ ಯಾರು ಸರ್? ಶಾಮಿಯಾನ
ಓಕೆ, ಸೊ ಈಗ ಹನಿ ಟ್ರ್ಯಾಪ್ದು ವಿಚಾರ ಈಗಾಗಲೇ CID ಕೊಟ್ಟಿದ್ದಾರೆ. ನಿನ್ನೆ CID ಮನೆಗೆ ಆಗಲೇ ಇನ್ವೆಸ್ಟಿಗೇಷನ್ ನಿನ್ನೆನೂ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಅದಕ್ಕೆ ವಂಶಿಕೃಷ್ಣ ಅವರು ADGP ಏನೋ ಇದ್ದಾರೆ. ಸೊ ಅವರು ನಿನ್ನೆ ಮನೆಗೆ ಹೋಗಿ ಮನೇಲಿ ಎಷ್ಟು ಜನ ಇದ್ದಾರೆ, ಯಾರೆಲ್ಲ ಬಂದು ಹೋಗ್ತಾರೆ, ಆ ರೆಕಾರ್ಡ್ಸ್ಗಳು ನಿನ್ನೆಯಿಂದ ಅದು ಪ್ರಾರಂಭ ಆಗಿದೆ.
ಮತ್ತೆ ಈ ಸೋಮ ಭರತ್ ಎಲ್ಲಿಯವರು ಅಂತ ಏನಾದ್ರು ಮಾಹಿತಿ
ಸರ್ ಈಗ ನಿಮ್ಮ ಮನೆ ಹತ್ರ ಬಂದಿದ್ರಲ್ಲ ಸರ್,
ಸರ್
ಇದೆಯಾ?
CCTV visual ಇಲ್ಲ ಸರ್, ರೆಕಾರ್ಡ್ ಆಗಿಲ್ವಾ ಮನೇಲಿ?
CCTV ಅದು ನಿಮಗೆ 60 days ಸಿಗುತ್ತೆ. ಅದು ನವಂಬರಲ್ಲಿ ಬಂದಿರೋದ್ರಿಂದ ಅದು ಇಲ್ಲ.
ಸರ್ ನಿಮಗೆ ಗೊತ್ತಾಗಿದೆ ಯಾವಾಗ ಸರ್ ಈ ಪ್ರಕರಣ?
ಅಲ್ಲ, ಶಾಮಿಯಾನ ಮಾಲೀಕರು ಯಾರು ಅಂತ ರೆಗ್ಯುಲರ್ ನೀವು ಅಲ್ಲೇ
ಶಾಮಿಯಾನ ಮಾಲೀಕರು ಒಂದು ಹೇಳ್ತೀನಿ ಕೇಳಿ, ಈಗ ಮಾಲೀಕರು ಅಂತ ಹೇಳ್ತಿದ್ದಾಗ ನೀವು ಆಲೆ ಅಲ್ಲಿ ಓಡೋಗ್ತೀರಪ್ಪ, ಪಾಪ ಅವ್ರು ನಾಳೆ ಬೆಳಿಗ್ಗೆ ಅವರು ಗಾಬರಿ ಆಗಲ್ಲ. ಮಾಲೀಕರು ಅಂತ ನನ್ನ ಸ್ನೇಹಿತರೇ ಇದ್ದಾರಪ್ಪ ಹಾಕುವಂಥವ್ರು, ಪ್ರತಿ ನನ್ನ ಸಣ್ಣ ಹುಡುಗನಿಂದನೂ ಅವರೇ ಹಾಕುವಂಥದ್ದು.
ರೆಗ್ಯುಲರ್ ಅವರೇ ಹಾಕ್ತಿದ್ರು.
ಸೊ ಅದರಿಂದ ನಾವೇನಾರು ಯಾವ್ದಾರು ಹೆಸ್ರು ಹೇಳಿ ನೀವು ಆಲೆ ಅಲ್ಲಿ ಓಡೋಗಿ ಅವ್ರನ್ನ ಏ ನೀನು ಯಾಕೆ ಹೋಗಿದ್ದೆ ನಿಮ್ಮಲ್ಲಿ ಹುಡುಗರು ಅವೆಲ್ಲ ಬೇಡ ಅಂತ
ಈಗ ನೀವು
ಕೇಳಿದ್ದೀನಪ್ಪ. ಹೆಚ್ಚಿನ ಭದ್ರತೆ ಕೇಳಿದ್ದೀನಿ. ಅದನ್ನು ನಾನು ಇಂಟು ADGPಗೂ ಮಾತಾಡೋಕೆ ಹೇಳಿದ್ದಾರೆ. ಸೊ ಅವ್ರಿಗೂ ಮಾತಾಡಿ ಬೇಕಾದರೆ
ಕೇಂದ್ರಕ್ಕೆ ನೀವೇ ಹೋಗ್ತೀರಾ ಅಥವಾ ಇಲ್ಲಿಂದ ಫಾರ್ವರ್ಡ್ ಆಗುತ್ತೆ? ಇಲ್ಲ, ಇದು ದೂರ ದೂರ ಫಾರ್ವರ್ಡ್ ಆಗುತ್ತೆ.
ಎಲ್ಲಿಂದ ಫಾರ್ವರ್ಡ್ ಆಗುತ್ತೆ
ಸರ್, ಇದು ಬೆಂಗಳೂರು ಕ್ರಿಮಿನಲ್ ಅಂಡರ್ವರ್ಲ್ಡ್ ಏನಾದ್ರೂ ಇಲ್ಲಿ ಆ ಥರದ ಚಟುವಟಿಕೆ?
ಗೊತ್ತಿಲ್ಲಪ್ಪ, ಅವೆಲ್ಲ ಅಂಟುವರ್ಡ್ಗೆ ಹೋಗುವಂಥದ್ದು ವ್ಯಕ್ತಿ ನಾನೆಲ್ಲ, ನನಗೂ ಗೊತ್ತಿಲ್ಲ.
ಅಲ್ಲ, ಈಗ ಸುಪಾರಿ MLC ಕೊಟ್ಟಿರ ಸರ್ ಸಾಮಾನ್ಯ ಜನ.
ಈಗ ಇಲ್ಲಿ ಆಗಿರೋವಂಥದ್ದು ನಾನು ಆಡಿಯೋ ಕ್ಲಿಪ್ ಕೊಟ್ಟಿದ್ದೀನಿ, ತನಿಖೆ ಮಾಡಿ ಅಂತ ಹೇಳಿದ್ದೀನಿ, ತನಿಖೆ ಆಗಲಿ.
ಆಡಿಯೋ ಕ್ಲಿಪ್ ಮಾಧ್ಯಮಕ್ಕೆ ಕೊಡಿ.
ಅಲ್ಲ, ಈ ಸೋಮ ಭರತ್ ಎಲ್ಲಿಯವರು ಅನ್ನೋದೇನಾದ್ರು
ಸರ್, ಪ್ರತಿ ದೂರಿನ ಪ್ರತಿ ಸರ್, ದೂರಿನ ಪ್ರತಿ.
ಪ್ರತಿ.
ಮಾಹಿತಿ?
ದೂరం ಪ್ರತಿ SP ಅವ್ರ ಹತ್ರದಿಂದ ಕಲೆಕ್ಟ್ ಮಾಡಿ.
ಶಿರಾ ತಾಲೂಕು ಆಡಳಿತ ವತಿಯಿಂದ ಮಿನಿ ವಿಧಾನಸೌಧದಲ್ಲಿ ಶ್ರೀ ಅಗ್ನಿ ಬನ್ನಿರಾಯಸ್ವಾಮಿ ಜಯಂತ್ಯೋತ್ಸವ ಆಚರಣೆ ಮಾಡಲಾಯಿತು. ಶಿರಾ ತಾಲೂಕು ಆಡಳಿತ ವತಿಯಿಂದ ಮಿನಿ ವಿಧಾನಸೌಧದಲ್ಲಿ ಶ್ರೀ ಅಗ್ನಿ ಬನ್ನಿರಾಯಸ್ವಾಮಿ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರೇಡ್ 2 ತಹಶೀಲ್ದಾರ್ ನಾಗರಾಜು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ನಾಗರಾಜು, ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ YN Manjunath, ಸಮುದಾಯದ ಮುಖಂಡರು, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ತಿಗಳರ ಸಮಾಜದ ಎಲ್ಲ ಊರಿನ ನಾನು ನಮ್ಮ ಜನಾಂಗದ ಮತ್ತು ಅಗ್ನಿಬನ್ನಿರಾಯ ಒಂದು ದಿನಾಚರಣೆ ಇವತ್ತು. ಏನು ಇವತ್ತು ಸರ್ಕಾರ ಅಗ್ನಿಬನ್ನಿರಾಯ ಜಯಂತಿಯನ್ನು ಈಗಾಗಲೇ ಮೂರನೇ ವರ್ಷದಲ್ಲಿ ನಾವು ಕಾಲಿಡ್ತಾ ಇದ್ದೀವಿ, ಮೂರನೇ ವರ್ಷದಲ್ಲಿ. ಹಾಗಾಗಿ ಮೂರನೇ ವರ್ಷದ ಅಗ್ನಿಬನ್ನಿರಾಯ ಈ ಏನು ನಮ್ಮ ಜನಾಂಗದ ಒಂದು ಗುರುತು, ಒಂದು ಚಿಹ್ನೆ, ಆ ಸ್ವಾಮಿಯ ಒಂದು ಕೃಪೆ ಅಲ್ಲಿನವರೆಗೂ ನಾವು ಪ್ರಬಲವಾಗಿ ನಾವು ಬೆಳೆಯಲಿಕ್ಕೆ ಮತ್ತು ನಮ್ಮ ನಮ್ಮ ಒಂದು ಸಮುದಾಯವನ್ನು ಒಗ್ಗಟ್ಟಾಗಿ ತಗೊಳೋದಕ್ಕೆ ಸಾಧ್ಯನಾದರೂ ಆಗ್ತದೆ. ಆಗ ನಾನು ನಮ್ಮ ಎಲ್ಲ ಜನಾಂಗದವರಿಗೆ ನನ್ನ ಹೃದಯಪೂರ್ವದ ಒಂದು ವಂದನೆಗಳನ್ನ ಕೋರ್ತಾ, ಮುಂದಿನ ಏನು ನಾವು ತಾಲೂಕು ಕಚೇರಿ ಒಳಗೆ ತಾಲೂಕು ದಂಡಾಧಿಕಾರಿಗಳು ಮತ್ತು ಈ ತಾಲೂಕಿನ ತಾಲೂಕು ಆಫೀಸ್ ಇರ್ತಕ್ಕಂಥ ಎಲ್ಲ ನೌಕರಗಳು ಏನು ಇವತ್ತು ನಮಗೆ ಈ ಜಯಂತಿಯನ್ನು ಮಾಡೋದಕ್ಕೆ ಮತ್ತು ಯಥೇಚ್ಛವಾಗಿ ನಮ್ಮ ನಾಗರಾಜ್ ಅವರು ಏನು ನೌಕರ ಸಂಘದ ಅಧ್ಯಕ್ಷರು, ಪ್ರಬಲವಾಗಿರ್ತಕ್ಕಂಥ ನಾಯಕರು ಆಗಿರ್ತಕ್ಕಂಥ ನಾಗರಾಜಣ್ಣನೂ ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಗ್ರೇಟು ಸಾಹೇಬರು ನಾಗರಾಜು ಸಾಹೇಬರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಹಾಗಾಗಿ ನಮ್ಮ ಒಂದು ಆಸೆ ಇವತ್ತಿನ ದಿನ ನಮ್ಮ ತಾಲೂಕಿನ ಶಾಸಕರು ಬರಬೇಕಾಯಿತು, ತಹಸೀಲ್ದಾರು ಸಮೇತ ಇರಬೇಕಾಯಿತು. ಏಕೆಂದರೆ ನಾವು ಹಿಂದುಳಿದ ವರ್ಗದ ಜನಾಂಗದವರಾಗಿ ಅಪರೂಪದ ಕನಸುಗಳನ್ನ ನಾವು ಇಟ್ಕೊಂಡು ಬಂದು ಇಲ್ಲಿ ಕೂತ್ಕೊಂಡಿದ್ದೀವಿ. ಅಪರೂಪದ ಕನಸುಗಳು ನಮಗೆ, ನಮ್ಮ ಜನಾಂಗದವರಿಗೆ ಯಾವುದೇ ಜಯಂತಿ ಆಗಿರ್ಬೋದು, ಸರ್ಕಾರದಿಂದ ಯಾವುದೇ ಒಂದು ಗುರಿಯನ್ನು ಸಾಧನೆ ಮಾಡೋದಕ್ಕೆ ಯಾವುದು ಸವಲತ್ತು ಸಿಕ್ಕಿರಲಿಲ್ಲ. ಅಪರೂಪದ ಕನಸು ನಮ್ಮ ತಿಗುಳ್ರಿ ಸಿಕ್ಕಿತ್ತು. ಆ ಕನಸು ಮತ್ತು ನಮ್ಮ ಜನಾಂಗದ ಒಂದು ಕಷ್ಟ ಸುಖ ಮತ್ತು ಸೌಲಭ್ಯಗಳನ್ನು ನಾವು ಹೇಳ್ಕೊಳೋದಕ್ಕೆ ತಹಸೀಲ್ದಾರು ಬರಬೇಕಾಯಿತು. ಮತ್ತು ಈ ತಾಲೂಕಿನ ಹಿರಿಯರಾಗಿರ್ತಕ್ಕಂಥ DB Jayachandra ಅವರು ಸಹ ನಮ್ಮಲ್ಲಿ ಜೊತೆಗಿದ್ದಿದ್ರೆ ಇವತ್ತು ನಮ್ಮ ಬೇಡಿಕೆಗಳನ್ನ ಇಡೋದಕ್ಕೆ ಅನುಕೂಲ ಆಗೋದು.
ಆ 40,000 ಜನ ನಿಂತ್ಕೊಂಡಾಗ ಅವ್ರಿಗೊಂದು ಅಡ್ಡ ಪಡಿಸ್ತಾರೆ. ಎಲ್ಲರೂ ಒಗ್ಗಟ್ಟಾಗಿ ಅವ್ರನ್ನ ದುಡ್ದು ಗೆಲ್ಲಿಸ್ಕೊಂಡ್ರೆ 40,000ಕ್ಕೆ ಇನ್ನೊಂದು 20,000 30,000 ಮತವನ್ನು ಹಾಕ್ಸ್ಕೊಂಡು ಗೆಲ್ಲೋದಕ್ಕಾಗಲ್ಲ. ಒಬ್ಬರು ಗುಬ್ಬಿ ಒಳಗಿದೆ, ಗುಬ್ಬಿ ಒಳಗೆ 35,000 ಮತದಾರರಿದ್ದಾರೆ. ಈ ನಮ್ಮಲ್ಲಿ ಏನೇ ಆಗಿದ್ದೀವಿ ಅಂದರೆ ಯಾರೂ ಒಬ್ಬ ನಮ್ಮ ಮುಖಂಡರಿಲ್ಲ, MLA ಇಲ್ಲತ್ಗೆ ನಿರಪರಾಧಿಯಾಗಿದ್ದೀವಿ. ನಮ್ಮನ್ನು ಈ ಸರ್ಕಾರ ಒಬ್ಬ MLAಯನ್ನು ಗುರುತಿಸಿ ನಾವೇನಾದರೂ ಎಂದು ಗೆಲ್ಲಿಸ್ತೀವೋ ಅವತ್ತೇ ನಮ್ಮ ಜನಾಂಗ ಅಭಿವೃದ್ಧಿ ಆಗೋದು. ಆ ರೀತಿನ ಮಾಡ್ಕೊಂಡು ತಾವೆಲ್ಲ ಒಗ್ಗಟ್ಟಾಗಿ ಯಾವುದೇ ಒಂದು ಕಾರ್ಯಕ್ರಮವನ್ನು ನಮ್ಮ ವೈಯಕ್ತಿಕ ದ್ವೇಷ ಬಿಟ್ಬಿಡೋಣ, ನಾವು ಮುಂದಿನ ಪೀಳಿಗೆಯನ್ನು ಅಭಿವೃದ್ಧಿ ಪಡಿಸೋಣ, ವಿದ್ಯಾವಂತರು ಮಾಡಿ. ಈ ರೀತಿ ಹೇಳಿ ನನ್ನ ನಾಲ್ಕು ಮಾತು.
ಕೊರಟಗೆರೆ ತಾಲೂಕಿನ ನೀಲಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೀಗೆಪಾಳ್ಯ ಗ್ರಾಮದಲ್ಲಿ ಅಗ್ನಿವಂಶಸ್ಥರ ಆರಾಧ್ಯ ದೈವ ಶ್ರೀ ಅಗ್ನಿಬನ್ನಿರಾಯ ಸ್ವಾಮಿ ಜಯಂತ್ಯೋತ್ಸವವನ್ನು ಗ್ರಾಮಸ್ಥರು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿದರು. ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗರಾಜು ಮಾತನಾಡಿ, ಸರ್ಕಾರದ ಆದೇಶದಂತೆ ಎಲ್ಲಾ ಕಚೇರಿಗಳಲ್ಲಿ ಶ್ರೀ ಅಗ್ನಿಬನ್ನಿರಾಯ ಸ್ವಾಮಿ ಜಯಂತ್ಯೋತ್ಸವವನ್ನು ಆಚರಿಸಿದ್ದಾರೆ. ಅದರಂತೆ ನಮ್ಮ ಸೀಗೆಪಾಳ್ಯದ ಗ್ರಾಮ ಸೇರಿದಂತೆ ಚಿಕ್ಕಪಾಲನಹಳ್ಳಿ ಗೇಟಿಂದ ದೊಡ್ಡಪಾಲನಹಳ್ಳಿವರೆಗೆ ಶ್ರೀ ಅಗ್ನಿಬನ್ನಿರಾಯ ಸ್ವಾಮಿ ಮೂರ್ತಿಯನ್ನ ವಿವಿಧ ವಾದ್ಯಗೋಷ್ಠಿಗಳಾದ ವೀರಗಾಸೆ, ಚೆಟ್ಟಿಮೇಳ, ಗೊಂಬೆ ಕುಣಿತ ಇನ್ನು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಮೆರವಣಿಗೆ ಮೂಲಕ ಅದ್ದೂರಿಯಾಗಿ ಕಾರ್ಯಕ್ರಮ ನೆರವೇರಿಸುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಚಿಕ್ಕಪಾಲನಹಳ್ಳಿ, ದೊಡ್ಡಪಾಲನಹಳ್ಳಿ, ಸೀಗೆಪಾಳ್ಯ ಗ್ರಾಮಸ್ಥರು ಹಾಗೂ ಪಕ್ಕದ ಗ್ರಾಮಸ್ಥರು, ಹಿರಿಯರು, ಮುಖಂಡರು, ಮಹಿಳೆಯರು ಹಾಜರಿದ್ದರು.
ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯಿಂದ ಕರ್ನಾಟಕ ಸರ್ಕಾರ ಮಾರ್ಚ್ 28ರಂದು ಅಗ್ನಿಬನ್ನಿರಾಯ ಸ್ವಾಮಿಯ ಜಯಂತಿಯನ್ನು ಆಚರಿಸಲು ಆದೇಶ ಹೊರಡಿಸಿದ್ದು, ಆ ಆದೇಶದ ಪ್ರಕಾರ ಇಡೀ ಕರ್ನಾಟಕದಾದ್ಯಂತ ತಿಗಳ ಜನಾಂಗದ ಎಲ್ಲ ಪ್ರತಿ ಊರುಗಳಲ್ಲೂ ಅಗ್ನಿಬನ್ನಿರಾಯ ಸ್ವಾಮಿ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದೇವೆ. ಹಿಂದಿನ ಕರ್ನಾಟಕ ಘನ ಸರ್ಕಾರ ಬಸವರಾಜ ಬೊಮ್ಮಾಯಿಯವರ ಅಧ್ಯಕ್ಷತೆಯಲ್ಲಿ ಈ ಜಯಂತಿಗೆ ಆದೇಶವನ್ನು ಹೊರಡಿಸಿದರು. ಹಾಗೂ ತಿಗಳ ಅಭಿವೃದ್ಧಿ ಪ್ರಾಧಿಕಾರವನ್ನು ಬಸವರಾಜ ಬೊಮ್ಮಾಯಿ ಅವರು ಪ್ರಾರಂಭಿಸಿದರೆ. ಈ ಕ್ಷಣದಲ್ಲಿ ನಾವು ಅವ್ರನ್ನ ಸ್ಮರಿಸುತ್ತಾ ಮುಂದೆ ತಿಗಳ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಒಂದು 100 ಕೋಟಿ ರು ಅನುದಾನ ನೀಡಿ ತಿಗಳ ಜನಾಂಗವನ್ನು ಅಭಿವೃದ್ಧಿಪಡಿಸಬೇಕೆಂದು ಈಗಿನ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ವಿನಂತಿ ಮಾಡಿಕೊಳ್ಳುತ್ತೇವೆ.
ಮನವಿ ಮಾಡಿ.
ಧನ್ಯವಾದ.
ಸೀಗೆಪಾಳ್ಯ ಗ್ರಾಮದಲ್ಲಿ ಇಂದು ಅಗ್ನಿ ಬನ್ನಿರಾಯ ಸ್ವಾಮಿ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ. ಇವತ್ತು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ತಿಗಳ ಜನಾಂಗ ಏನಿದೆ, ಇಡೀ ರಾಜ್ಯಾದ್ಯಂತ ಎಲ್ಲರೂ ಯಶಸ್ವಿಯಾಗಿ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ. ನಮ್ಮ ಜನಾಂಗದ ಮೂಲ ಪುರುಷರಿವರು. ಹಾಗಾಗಿ ನಮ್ಮ ಜನಾಂಗಕ್ಕೆ ಹೆಚ್ಚಿನ ಆದ್ಯತೆಯನ್ನು ಸರ್ಕಾರ ಈ ಇಷ್ಟು ವರ್ಷಗಳ ನಂತರ ಸತತವಾಗಿ ನಾವು ಅಸೆಂಬ್ಲಿವರೆಗೂ ಪ್ರಯತ್ನ ಮಾಡ್ತಾನೆ ಇದ್ವಿ. ನಮ್ಮನ್ನು ತೀರಾ ಕೆಳಮಟ್ಟದಿಂದ ಇವತ್ತು 10 ಜನ ಕಾಣೋ ರೀತಿಯಲ್ಲಿ ನಮ್ಮ ಸರ್ಕಾರ ಇವತ್ತು ತಿಗಳ ಜನಾಂಗದ ಒಂದು ಜಯಂತಿಯನ್ನ ಮಾಡೋ ರೀತಿಯಲ್ಲಿ ಆದೇಶ ಕೊಟ್ಟಿದೆ. ಅದನ್ನ ಯಶಸ್ವಿಯಾಗಿ ಇನ್ನು ಮುಂದೂ ಕೂಡ ನಾವು ಅಗ್ನಿಬನ್ನಿರಾಯ ಜಯಂತಿಯನ್ನ ಸಾರ್ವತ್ರಿಕವಾಗಿ ಮಾಡ್ಕೊಂಡು ನಮ್ಮ ಜನಾಂಗದ ಹಿರಿಮೆಯನ್ನ ಉಳಿಸಿ ಬೆಳೆಸ್ಕೊಂಡ್ ಬರ್ತೀವಿ ಅಂತ ನಾವು ಈ ಸಿಗೇಪಾಳ್ಯದ ಗ್ರಾಮದ ಲಿಂಗಪ್ಪ ಆಗಿ ಹೇಳ್ತಾ ಇದ್ದೀನಿ.
ನಮ್ಮ ಹೆಸರು ಸಿಗೇಪಾಳ್ಯ. ಸುಮಾರು ಒಂದು 8 ಹಳ್ಳಿ ಸೇರ್ಕೊಂಡು 5 ವರ್ಷದಿಂದಲೂ ಅಗ್ನಿಬನ್ನಿರಾಯ ಸಾಯಿ ಜಯಂತಿನ ಜೋರ ಮಾಡ್ತಾಯಿದ್ದೀವಿ. ಈ ಸರಿ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಎಲ್ಲ ನಾವು ಸೇರ್ಕೊಂಡು ಮಾತಾಡಿ ಈ ದೊಡ್ಡಪಾಳ್ಳಿ ದೇವಸ್ಥಾನದಿಂದ ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ವರೆಗೂ ರ್ಯಾಲಿ ಇಟ್ಕೊಂಡು ಮಾಡ್ತಾಯಿದ್ದೀವಿ.
ಉತ್ಸವ ಮಾಡ್ತಾರೆ. ಎಷ್ಟು ಜನ ಸೇರ್ತೀರಾ ಈ ಕಾರ್ಯಕ್ರಮದಲ್ಲಿ? ಏನೇನು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಾ ಅವತ್ತು?
ಇನ್ನೇನಿಲ್ಲ, ಅಗ್ನಿಬನ್ನಿರಾಯ ಸ್ವಾಮಿ ಮಾಡ್ತಾಯಿದ್ದೀವಿ. ಈಗ ವೀರಗಾಸೆ, ಚುಂಚುಮೇಳ ಇವೆಲ್ಲ ಮಾಡ್ಕೊಂಡು ಕಳಸ ಕನ್ನಡದಿಂದ ಹೋಗ್ತಾ ಇದ್ದೀವಿ.
ವೀರಗಾಸೆ, ಚಂಡಿಮೇಳ, ಕಳಸ ಕನ್ನಡದಿಂದ ಇದು ಮಾಡ್ತಾ ಸೀಗೆಪಾಳ್ಯ, ಚಿಕ್ಕಪಾನಹಳ್ಳಿ, ದೊಡ್ಡಪಾನಹಳ್ಳಿ ಗ್ರಾಮ ಎಲ್ಲ ಸೇರಿ ನಾವು ಇವತ್ತು ಒಗ್ಗಟ್ಟಾಗಿ ನಮ್ಮ ಅಗ್ನಿಬಂದರ ಫಂಕ್ಷನ್ನಲ್ಲಿ ದೇವ್ರ ಕಾರ್ಯಕ್ರಮವನ್ನು ನಡೆಸುತ್ತಾ ಇದ್ದೀವಿ.
ಎಲ್ಲಿಂದ ಎಲ್ಲಿವರೆಗೂ ಕಾರ್ಯಕ್ರಮ ಮಾಡ್ತೀರಾ? ಅಂದ್ರೆ ಯಾವ ಗ್ರಾಮದಿಂದ ಯಾವ ಗ್ರಾಮ?
ಚಿಕ್ಕಪಾನಹಳ್ಳಿ ಗೇಟ್ನಿಂದ ಸೀಗೆಪಾಳ್ಯ, ದೊಡ್ಡಪಾನಹಳ್ಳಿ, ದೊಡ್ಡಪಾನಹಳ್ಳಿ ರಾಮದೇವ್ರ ದೇವಸ್ಥಾನದಿಂದ ಪೂಜೆ ಮಾಡಿಸ್ಕೊಂಡು ಸೀಗೆಪಾಳ್ಯಕ್ಕೆ ವಾಪಸ್ ಬರ್ತಾ ಇದ್ದೀವಿ.
ಹ್ಮ್ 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 ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಈ ಕಾರ್ಯಕ್ರಮ?
ಇದು 4ನೇ ಜಯಂತಿ ಸರ್.
ಸುಮಾರು ಎಷ್ಟು ಗ್ರಾಮದ ಜನ ಸೇರ್ತೀರಾ ಈ ಕಾರ್ಯಕ್ರಮದಲ್ಲಿ?
ನಾಲ್ಕು 10 ಹಳ್ಳಿ ಗ್ರಾಮಗಳಲ್ಲಿ ಸೇರ್ಕೊಂಡು ಫಂಕ್ಷನ್ನ ಆಚರಿಸ್ತಾ ಇದ್ದೀವಿ ಇದರಲ್ಲಿ.
ಶಾಸಕ ಯತ್ನಾಳ್ ಅವರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿರುವುದಕ್ಕೆ ಅವರ ಬೆಂಬಲಿಗರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಹೈಕಮಾಂಡ್ ನಿಲುವು ಖಂಡಿಸಿ ವಿಜಯಪುರ ಜಿಲ್ಲೆಯಲ್ಲಿ ಪಕ್ಷದ 174 ಪದಾಧಿಕಾರಿಗಳು ಸಾಮೂಹಿಕ ರಾಜೀನಾಮೆ ಸಲ್ಲಿಸಿದ್ದಾರೆ. ಬಿಜೆಪಿ ನಗರ ಮಂಡಲ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಸೇರಿ ಎಲ್ಲ ಮೋರ್ಚಾಗಳ ಪದಾಧಿಕಾರಿಗಳು ರಾಜೀನಾಮೆ ನೀಡಿದ್ದಾರೆ. ಯತ್ನಾಳ್ ಉಚ್ಚಾಟನೆಯಿಂದ ಮನಸ್ಸಿಗೆ ನೋವುಂಟಾಗಿದೆ ಎಂದು ಪದಾಧಿಕಾರಿಗಳು ಆಕ್ರೋಶ ಹೊರಹಾಕಿದ್ದಾರೆ.
ಇವತ್ತು ಅನುಗುಣವಾದ ನಾನು ರಾಜೀನಾಮೆ ಕೊಡಕ್ಕೆ ಆಗೋದಿಲ್ಲ. ಯಾಕಂದ್ರೆ ನನಗೆ ನಮ್ಗೆ ನಿಮ್ಗೆ ಬೇಕಾಗಿದ್ದು ದೇಶಭಕ್ತಿ, ಭಾರತೀಯ ಜನತಾ ಪಕ್ಷದ ವಿಚಾರಗಳು. ಅದಕ್ಕೆ ನಾನು ತಮ್ಮ
ನೀ ಎಕಡೆ ಬಾದು.
ಇದೀಗ ಯತ್ನಾಳ್ ಉಚ್ಚಾಟನೆಯಿಂದ ಅಸಮಾಧಾನಗೊಂಡಿರುವ ಅವರ ಬಣ ಬೆಂಗಳೂರಿನಲ್ಲಿ ಸಭೆ ನಡೆಸಿದೆ. ಯುಬಿ ಸಿಟಿಯಲ್ಲಿರುವ ಸಿದ್ದೇಶ್ವರ ನಿವಾಸದಲ್ಲಿ ಮೀಟಿಂಗ್ ನಡೆಯುತ್ತಿದ್ದು, ಯತ್ನಾಳ್ ಸಹ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ರಮೇಶ್ ಜಾರಕಿಹೊಳಿ, ಬಿಪಿ ಹರೀಶ್, ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ ಸಭೆಯಲ್ಲಿ ಪಾಲ್ಗೊಂಡಿದ್ದು, ಇವರ ಮುಂದಿನ ನಡೆ ತೀವ್ರ ಕುತೂಹಲ ಕೆರಳಿಸಿದೆ. ಮಯನ್ಮಾರ್ನ ಬ್ಯಾಂಕಾಕ್ನಲ್ಲಿ 7.7 ತೀವ್ರತೆಯ ಭೂಕಂಪನ ಸಂಭವಿಸಿದೆ. 12 ಗಂಟೆ ವೇಳೆಗೆ ದಿಢೀರ್ ಕಂಪನ ಸಂಭವಿಸಿದ್ದು, ಬೃಹತ್ ಕಟ್ಟಡಗಳು ಇಟ್ಟಿಗೆಯಂತೆ ಕುಸಿದಿದ್ದು, ಜನರು ಭಯಭೀತರಾಗಿ ಮನೆ ಕಚೇರಿಯಿಂದ ದಿಕ್ಕಾಪಾಲಾಗಿ ಓಡಿದ್ದಾರೆ. ಮಯನ್ಮಾರ್ ಬ್ಯಾಂಕಾಕ್ನಲ್ಲಿ 7.7 ತೀವ್ರತೆಯ ಭೂಕಂಪನ ಸಂಭವಿಸಿದೆ. 12 ಗಂಟೆ ವೇಳೆಗೆ ದಿಢೀರ್ ಕಂಪನ ಸಂಭವಿಸಿದ್ದು, ಬೃಹತ್ ಕಟ್ಟಡಗಳು ಇಟ್ಟಿಗೆಯಂತೆ ಕುಸಿದಿದ್ದು, ಜನ ಭಯಭೀತರಾಗಿ ಮನೆ ಕಚೇರಿಗಳಿಂದ ದಿಕ್ಕಾಪಾಲಾಗಿ ಓಡಿದ್ದಾರೆ. ಆದರೆ ಸುನಾಮಿ ಎಚ್ಚರಿಕೆ ಇಲ್ಲ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಕುಸಿದ ಕಟ್ಟಡಗಳಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೆಸಲಾಗುತ್ತಿದೆ. ಮಯನ್ಮಾರ್, ಥೈಲ್ಯಾಂಡ್ ರಾಜಧಾನಿ ಬ್ಯಾಂಕಾಕ್ ಸಹ ಭೂಕಂಪದಿಂದಾಗಿ ತತ್ತರಿಸಿ ಹೋಗಿದ್ದು, ಅಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸಲಾಗಿದೆ. ಮೇಘಾಲಯ ಮತ್ತು ಹಲವಾರು ಈಶಾನ್ಯ ರಾಜ್ಯಗಳಲ್ಲೂ 4 ತೀವ್ರತೆಯ ಪಶ್ಚಾತ್ ಕಂಪನಗಳು ಸಂಭವಿಸಿವೆ. ಭೂಕಂಪನಗಳ ಪರಿಣಾಮ ಎಷ್ಟಿತ್ತೆಂದರೆ, ಮಯನ್ಮಾರ್ನಿಂದ ಸುಮಾರು 900 ಕಿಲೋಮೀಟರ್ ದೂರದಲ್ಲಿರುವ ಬ್ಯಾಂಕಾಕ್ನಲ್ಲಿ ಒಂದು ಎತ್ತರದ ಕಟ್ಟಡವೇ ನೆಲಸಮವಾಗಿದೆ. ಮಯನ್ಮಾರ್ ಮತ್ತು ಥೈಲ್ಯಾಂಡ್ ಭಾರೀ ಭೂಕಂಪನದಿಂದಾಗಿ ತತ್ತರಿಸಿ ಹೋಗಿದೆ. ಏನಾಗುತ್ತಿದೆ ಎಂದು ತಿಳಿಯದೆ ಜನರು ಚೀರಾಡುತ್ತಾ ರಸ್ತೆಗಳಿಗೆ ಓಡಿ ಬಂದರು. ಅವರ ಕಣ್ಣೆದುರೇ ಬೃಹತ್ ಕಟ್ಟಡಗಳು ನೆಲಸಮವಾದವು. ಕಟ್ಟಡಗಳಿಂದ ಹೊರಗೆ ಬರಲಾಗದವರು ಅವಶೇಷಗಳಲ್ಲಿ ಸಿಲುಕಿಕೊಂಡಿದ್ದಾರೆ. ಹಲವು ಮನೆಗಳು ಕುಸಿದಿದ್ದು, ಹೀಗಾಗಿ ಭಾರಿ ಪ್ರಾಣಾಪಾಯ ಸಂಭವಿಸುವ ಸಾಧ್ಯತೆ ಇದೆ. ಹಲವೆಡೆ ರಸ್ತೆಗಳು ಒಡೆದು ಹೋಗಿದ್ದು, ಭಯಾನಕ ವಿಡಿಯೋಗಳು ವೈರಲ್ ಆಗುತ್ತಿವೆ. ಹಿರಿಯ ಪೊಲೀಸ್ ಅಧಿಕಾರಿ ಬಿಎನ್ ಗರುಡಾಚಾರ್ ನಿಧನರಾಗಿದ್ದಾರೆ. ಕರ್ನಾಟಕದ ದಕ್ಷ ಪೊಲೀಸ್ ಅಧಿಕಾರಿಗಳ ಪೈಕಿ ಒಬ್ಬರಾಗಿದ್ದ ಗರುಡಾಚಾರ್ ಪೊಲೀಸ್ ಇಲಾಖೆಯಲ್ಲಿ ಹಲವು ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಚಿಕ್ಕಪೇಟೆಯ ಶಾಸಕ ಉದಯ್ ಇವರ ಪುತ್ರ ಗರುಡಾಚಾರ್. ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕು ಬಿಂಡಿಗೇನವಿಲೆ ಗ್ರಾಮದವರಾದ ಅವರು ವಿವಿಧ ಜಿಲ್ಲೆಗಳಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ನಂತರ ಬೆಂಗಳೂರು ಜಿಲ್ಲೆಯ SP, DCP, PC, police DG, IGP ಆಗಿ ಸೇವೆ ಸಲ್ಲಿಸಿದರು. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.